ಕರ್ನಾಟಕ ರಾಜ್ಯದಲ್ಲಿ ಹಿಂದೂ ವಿರೋಧಿ ಸರ್ಕಾರ ಇದೆ, ರಾಮನಿಗೆ ಜೈ ಅಂದ್ರೆ ಜೈಲಿಗೆ ಕಳಿಸೋ ಕೆಲಸ ಆಗ್ತಾ ಇದೆ ಅಂತ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಮಾಡೋಣ ಅಂತ ಕೊಟ್ಟಿದ್ರು. ಈಗ ಇಷ್ಟು ಇದಾದಮೇಲೆ ಬೇರೆದೆಲ್ಲ ಓರಲ್ ಇನ್ಸ್ಟ್ರಕ್ಷನ್ಸ್ ಎಲ್ಲ ಸ್ಟಾಪ್ ಮಾಡಿದ್ದಾರೆ ಅಂತ ಅನಿಸ್ತತೆ. ಏನೇ ಆದರೂ ಇಡೀ ರಾಜ್ಯದ ಯಾರ್ಯಾರು ನಮ್ಮ ಕರಸೇವೆಯ ಕಾರ್ಯಕರ್ತರಿದ್ದಾರೆ, ಹಿಂದೂ ಕಾರ್ಯಕರ್ತರ, ಈ ಥರ ಏನಾದರೂ ಮಾಡಿದ್ರೆ ನಾವು ಪೂರ್ತಿ ಇಡೀ ಭಾರತೀಯ ಜನತಾ ಪಾರ್ಟಿ, ಇಡೀ ಹಿಂದೂ ಸಮುದಾಯ ಅವ್ರ ಜೊತೆ ನಿಲ್ತೈತೆ, ಅವ್ರಿಗೆ ಅನ್ಯಾಯ ಆಗಕ್ಕೆ ಬಿಡಲ್ಲ ಅನ್ನೋ ಮಾತನ್ನು ಕಾಂಗ್ರೆಸ್ಸಿನ ಈ ಭ್ರಷ್ಟ ಸರ್ಕಾರಕ್ಕೆ, ದುರಾಂಕಾರಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ಸಿದ್ದರಾಮಯ್ಯ ಒಂದು ಟ್ವೀಟ್ ಮಾಡಿದ್ದಾರೆ, ಹೋರಾಟ ಮಾಡೋ ಮೂಲಕ ಕಾನೂನಿಗೆ ಅಗೌರವ ತೋರಿದ್ದಾರೆ ಬಿಜೆಪಿ. ಹೋರಾಟ ಮಾಡೋ ಮೂಲಕ ಬಿಜೆಪಿ ಕಾನೂನಿಗೆ, ಈ ದೇಶದ ಕಾನೂನಿಗೆ ಅಗೌರವ ತೋರಿದೆ. ಒಂದ್ ವೇಳೆ ಕೊಲೆ ಸುಲಿಗೆ ಅಂದ್ರೆ ರಾಮ ಭಕ್ತರ ಹೆಸರಲ್ಲಿ ಕೊಲೆ ಸುಲಿಗೆ ಮಾಡಿದ್ರು ಬಿಟ್ಟು ಬಿಡ್ಬೇಕಾ ಅಂತ ಹೇಳಿ.
ಸಿದ್ದರಾಮಯ್ಯನವರಿಂದ ನಾವೇನು ಪಾಠ ಕಲಿಬೇಕಾಗಿಲ್ಲ. ನಾವು ಹೋರಾಟವನ್ನು ಶಾಂತಿಯುತವಾಗಿ ಮಾಡಿದ್ರಿ, ಯಾವುದೋ ಆಸ್ತಿ ಪಾಸ್ತಿ ನಷ್ಟ ಆಗಿಲ್ಲ. ನಮ್ಮ ಕಾರ್ಪೊರೇಟರ್ಗೆ ಕಾಲೆಲ್ಲ ಮುರಿದೋಗಿದೆ, ಈಗ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದಾರೆ ಅವರು ಪೊಲೀಸರ ದೌರ್ಜನ್ಯದಿಂದ. ಇದೇ ಸಿದ್ದರಾಮಯ್ಯನವರು ವಿಧಾನಸೌಧದಲ್ಲಿ ವಿಧಾನಸೌಧದ ಬಾಗಲ್ನೆಲ್ಲ ಎಗರಿಸಿ ಎಗರಿಸಿ ಕಾಲಲ್ಲಿ ಹೋದ್ರಲ್ಲ, ಅವಾಗ ಕಾನೂನು ಗೊತ್ತಿರಲಿಲ್ಲ. ವಿಧಾನಸೌಧ ಅನ್ನೋದು ದೇವರ ಮಂದಿರ ಇದ್ದಂಗೆ ಅದು. ಕೆಂಗಲ್ ಹನುಮಂತಯ್ಯನವ್ರು ಕಟ್ಟಿದಂಥ ವಿಧಾನಸೌಧನ ಕಾಲಲ್ಲಿ ಎಗರ್ಸಿ ಎಗರ್ಸಿ ಒದ್ರಲ್ಲ, ನಿಮ್ಮ ಎಲ್ಲ ಚಾನಲಲ್ಲಿ ಬಂತಲ್ಲ, ಅವಾಗ ನಿಮ್ಮ ಕಾನೂನು ಜ್ಞಾನ ಇರಲಿಲ್ಲ ನಿಮಗೆ. ಕಾನೂನಿಗೆ ಕೈಗೆ ತೊಗೊಂಡವ್ರು ನೀವು. ದೇಶದ್ರೋಹಿಗಳ ಮೇಲೆ ಸಾಫ್ಟ್ ಕಾರ್ನರ್ ನಿಮಗೆ. ನಿಮ್ಮ ಒಬ್ಬ ದಲಿತ MLA Srinivas ಅವ್ರ ಮನೆಗೆ ಬೆಂಕಿ ಬಿದ್ದಾಗ ಅವ್ರನ್ನ ಹಲ್ಲೆ ಮಾಡಿದಾಗ ಅವ್ರನ್ನ ಮಾತಾಡಿಸುವಂಥ ಸೌಜನ್ಯನೂ ಕೂಡ ನೀವು ಮಾಡಿದಂಥವ್ರು. ಮತ್ತು ಆ ಕೇಸ್ನೆಲ್ಲ ವಾಪಸ್ ತೆಗೆದುಕೊಳ್ಬೇಕು ಅನ್ನೋರು ನೀವು, ಅವ್ರ ಪರವಾಗಿ ನಿಂತವರು. ನಿಮ್ಗೆ ಯಾವ ನೈತಿಕ ಅಧಿಕಾರ ಇದೆ BJP ಹೋರಾಟದ ಬಗ್ಗೆ ಕಾಮೆಂಟ್ ಮಾಡೋಕ್ಕೆ? ಇಡೀ ದೇಶ ಇವತ್ತು ರಾಮ ರಾಮ ಅಂತ ಇದ್ದಾರೆ. ಸಿದ್ದರಾಮಯ್ಯ ಒಬ್ಬರೇ ರಾವಣ ರಾವಣ ಅಂತ ಹೇಳಿ ಮಾತಾಡ್ತಾ ಇರೋದು. ಅದಕ್ಕೆ ಜನ, ಕರ್ನಾಟಕದ ಜನ ಇವರಿಗೆ ಸರಿಯಾದಂಥ ಬುದ್ಧಿಯನ್ನು, ಪಾಠವನ್ನು ಕಲಿಸ್ತಾರೆ ಮುಂದೆ ಬರೋ ದಿನಗಳಲ್ಲಿ.
ಭಾರತ್ ಮಾತಾ ಕಿ. ಇಲ್ಲಿವರೆಗೆ ಪ್ರತಿಭಟನೆ.
ಹಿಂದೂಗಳನ್ನ ಮೂಲೆ ಗುಂಪು ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಅಲ್ಪಸಂಖ್ಯಾತರನ್ನ ಓಲೈಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಬ್ರಾಹ್ಮಣರಿಗೆ ಮುದ್ದು ಮಾಡತಕ್ಕಂತ ಸಿದ್ದರಾಮಯ್ಯ ಇವತ್ತು ಹಿಂದೂ ವಿರೋಧಿ ನೀತಿಯಿಂದಾಗಿ 31 ವರ್ಷದ ಹಿಂದೆ ಯಾರು ರಾಮ ಸೇವೆಗಾಗಿ ಕರಸೇವೆಗಾಗಿ ಅಯೋಧ್ಯೆಗೆ ಹೋಗಿದ್ರು, ಅವತ್ತಾದಂತಹ ಸಣ್ಣ ಪುಟ್ಟ ಗಲಭೆಯಲ್ಲಿ ಇವತ್ತವರನ್ನು ಹುಡುಕಿ ತಂದು ಅವರ ಬಂಧನ ಮಾಡ್ತಾ ಇದೆ. ದೇಶದಲ್ಲಿ ಕಾಂಗ್ರೆಸ್ ಯಾವ ರೀತಿ ಇವತ್ತು ವರ್ತಿಸ್ತಾ ಇದೆ ಎಲ್ಲರೂ ಸೂಕ್ಷ್ಮವಾಗಿ ಗಮನ ಮಾಡ್ತಾ ಇದ್ದಾರೆ. ನಾವು ರಾಮ ಮಂದಿರಕ್ಕೆ ನಮಗೆ ಆಮಂತ್ರಣ ಬಂದಿಲ್ಲ, ನಾವು ಬರಂಗಿಲ್ಲ ಅಂತ ಕೆಲವು ಕಾಂಗ್ರೆಸ್ಗಳು ಹೇಳ್ತಾರೆ. ಅರೆ, ದೇವರ ಗುಡಿಗೆ ಬರ್ಲಿಕ್ಕೆ ಎಲ್ಲರಿಗೂ ಆಮಂತ್ರಣ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಈಗಾಗಲೇ ಮನೆ ಮನೆಗೆ ತಳ್ಳಿ ನಾವು ಆಮಂತ್ರಣ ಕೊಡ್ತಾ ಇದ್ದೇವೆ. ಆದರೆ ಯಾರು ನಿಜವಾಗಿ ಪವಿತ್ರ ಇದ್ದಾರೆ, ಯಾರು ಪಾಪಿಗಳು ಅಲ್ಲ, ಅವರು ಮಾತ್ರ ರಾಮ ಮಂದಿರಕ್ಕೆ ಬರ್ಲಿಕ್ಕೆ ಸಾಧ್ಯ ಇದೆ.
ಹಿಂದೂ ವಿರೋಧಿ ಸಿದ್ದರಾಮಯ್ಯಗೆ ಸೇವಕರನ್ನು ಬಂಧಿಸಿದ ಕಾಂಗ್ರೆಸ್ ಸರ್ಕಾರ ಬೇಕೇ ಬೇಕು, ಹಿಂದೂ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದ್ವೇಷ ರಾಜಕಾರಣ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಇದೆ ಪೂರ್ತಿ
30 ವರ್ಷಗಳ ಹಿಂದೆ ಒಂದು ಏನ ಹುಬ್ಬಳ್ಳಿಯಲ್ಲಿ ಘಟನೆ ನಡೆದಿತ್ತು, ಪೂಜಾರಿ ಅನ್ನೋ ಒಬ್ಬ ಕಾರ್ಯಕರ್ತನನ್ನ ಹಳೆ ಕೇಸನ್ನ ಇವತ್ತು ಕೆಣಕಿ ಆ ಶ್ರೀಕಾಂತ್ ಪೂಜಾರಿ
ಅದು ಇದಾಗಿದೆ, ಯಾವುದು ವರ್ಕ್ ಮಾಡ್ತಾ ಇಲ್ಲ. ಅದಕ್ಕೆ ಸಿದ್ದರಾಮಯ್ಯ ಮೇಲೆ ನಾವು ಕಾಂಗ್ರೆಸ್ ಸರ್ಕಾರ ಧಿಕ್ಕಾರ ಆಗ್ತಾ ಇದೆ.
ಈಗ ಅಯೋಧ್ಯೆಯಲ್ಲಿ ರಾಮನ ಮೂರ್ತಿ ಪ್ರತಿಷ್ಠಾಪನೆ ಆಗುವಂತ ಸಂದರ್ಭದಲ್ಲಿ ಇದು ಸರ್ಕಾರಕ್ಕೆ ಬೇಕಿತ್ತ ಮೇಡಮ್?
ಅಂತ ಒಬ್ಬ ನಮ್ಮ ಕಾರ್ಯಕರ್ತನ ಇವತ್ತು ಅರೆಸ್ಟ್ ಮಾಡಿದ್ದಾರೆ. ತಕ್ಷಣ ಅವನು ಸರ್ಕಾರ ಹಿಂದೂ ಕಾರ್ಯಕರ್ತರ ಮೇಲೆ ಇದ್ದಂಥ ಕೇಸುಗಳನ್ನ
ಆ ಥರ ಆಗ್ಬಾರ್ದಾಗಿತ್ತು. ಯಾಕಂದ್ರೆ ರಾಮ ಎಲ್ಲರೂ ರಾಮನ ಭಕ್ತರು. ಇವಾಗ ಅದು ಜಾತಿ ಇದ್ರ ಮೇಲೆ ಆ ಥರ ಹಿಂದೂ ಬೇರೆ ಜಾತಿ ಅಂತ ಈ ಥರ ಮಾಡ್ತಾ ಇದ್ದಾರೆ.
ಹಿಂಪಡೆದು ಅವರನ್ನ ಬಿಡುಗಡೆಗೊಳಿಸಬೇಕು ಮತ್ತು ಹಿಂದೂ ಕಾರ್ಯಕರ್ತರ ಮೇಲೆ ಹಾಕಿದಂಥ ಎಲ್ಲಾ ಕೇಸುಗಳನ್ನ ಹಿಂತಗೋಬೇಕಂತೇಳಿ ಸರ್ಕಾರಕ್ಕೆ ಆಗ್ರಹವನ್ನ ಮಾಡ್ತಾ ಇದ್ದೇವೆ.
ಆ ಥರ ಆಗ್ಬಾರ್ದಾಗಿತ್ತು, ಅದು ಈಗ ನಡೆದಿದೆ.
ಮತ್ತೆ ಇವತ್ತು
ಅಲ್ಲ, ಹರಿಪ್ರಸಾದ್ ಅವರಿಗೆ ಅವರ ಫೀಲಿಂಗ್ ಹೆಂಗಿದೆ, ಅವ್ರ ಥಾಟ್ಸ್ ಹೆಂಗಿದೆ ನನಗೆ ಗೊತ್ತಿಲ್ಲರಿಪ್ಪ. ನಮ್ಮ ದೇಶದಲ್ಲಿ ಋಷಿಮುನಿಗಳು ಹುಟ್ಟಿರ್ತಕ್ಕಂಥ ದೇಶ, ಭಾರತದ ಸಂಸ್ಕೃತಿಯನ್ನು ಇಡೀ ಜಗತ್ತು ಇವತ್ತು ಪಾಲಿಸ್ತಾ ಇದೆ. ಆ ಆಧಾರದ ಮೇಲೆ ಇವತ್ತು ನಾವು ಆಧ್ಯಾತ್ಮಿಕ ಹಿನ್ನೆಲೆಯಲ್ಲಿ ಇವತ್ತು ನಾವೆಲ್ಲರನ್ನು ಕೂಡ ಹಿಂದಿನ ಏನು ಮಹಾಪುರುಷರನ್ನ ಪೂಜಿಸ್ತೇವೆ. ಆ ಹಿನ್ನೆಲೆಯಲ್ಲಿ 500 ವರ್ಷಗಳ ಹೋರಾಟ ರಾಮ ಮಂದಿರ ನಿರ್ಮಾಣ ಮಾಡ್ತಕ್ಕಂಥದ್ದು ನಮ್ಮ ಒಬ್ಬರದ ಹೋರಾಟ ಅಲ್ಲ. ನೀವು ಬೇರೆ ಬೇರೆ ರಾಷ್ಟ್ರಗಳಲ್ಲೂ ಕೂಡ ಇವತ್ತು ರಾಮನನ್ನು ಪೂಜೆ ಮಾಡ್ತಾ ಇದ್ದಾರೆ. Indonesia Muslims country, Malaysia, Thailand, ಇವತ್ತು ಚೈನಾ, ಇವೆಲ್ಲ ಪೂಜೆ ಮಾಡ್ತಿದ್ದಾರೆ. ಅವ್ರೇನು ದಡ್ರ? ಸಿದ್ದರಾಮಯ್ಯನವ್ರು ಒಬ್ಬರ ಬುದ್ಧಿವಂತರು ಬಿಡ್ರಪ್ಪ.
ಅಲ್ಲ ಸರ್, ಅವ್ರು ಹೇಳೋದೇನಂದ್ರೆ ಸರ್, ಯಾರು ಗೋಧ್ರಾ ರೀತಿಯಲ್ಲಿ ದುರಂತ ಆಗ್ತದ, ಅದನ್ನ ಮುನ್ಸೂಚನೆ ಸಿಕ್ಕಿದೆ ನಮಗೆ, ಅದಕ್ಕೆ ಅಯೋಧ್ಯೆಗೆ ಹೋಗೋರಿಗೆ ರಕ್ಷಣೆ ಕೊಡಬೇಕು ಅಂತ
ಅಲ್ಲ, ಇವರೇ ಪ್ರಚೋದನಕಾರಿಗಳಿರ್ಬೋದು. ಹಿಂಗೆಲ್ಲ ಹೇಳ್ತಾರಂದ್ರೆ ಇವ್ರದೇ ಇರ್ಬೋದು ಅಂತ ಏನಂದ್ರೆ ಆಂತರಿಕ ಇವತ್ತೇನಂದ್ರೆ ಇವ್ರದೇ ವಿಚಾರಗಳಿರ್ಬೋದು, ಇವರೇ ಪ್ರಚೋದನೆ ಮಾಡ್ತಿರ್ಬೋದು.
ಅಂದ್ರೆ ಆತರ ಗಲಾಟೆಗೆ ಇವರೇ ಕಾರಣ ಆಗ್ತಾರೆ ಅಂತ ಸರ್.
ಹೌದು, ಇವರೇ ಕಾರಣರಾಕರ್. ಇಂಥ ಹೇಳಿಕೆಗಳನ್ನು ಇವತ್ತು ಅಡ್ವಾನ್ಸ್ ಕೊಡ್ತಾರಂದ್ರೆ what is the meaning this? ಅದೇ ಯಾರು ಹರಿಪ್ರಸಾದ್ ಅಂತ ನೀವೇ ಹೇಳಿದ್ರಲ್ಲ, ನಾವು ಪತ್ರಿಕೆನ ನೋಡೋಕೆ ಮುಂಜಾನೆ ಬಿಟ್ಟವ್ರು ಹೊರಗೆ ಹೋಗ್ಬಿಡ್ತೀವಿ.
ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್.
ಹಾಂ,
ಸರ್, ಈಗ ಲಕ್ಷ್ಮಣ್ ಸವದಿ ಅವರು
ಅದಕ್ಕೆ ಅವ್ರನ್ನ ಮಂಪರ್ ಪರೀಕ್ಷೆಗೆ ಒಳಪಡಿಸ್ಬೇಕು ಅವ್ರನ್ನ, BK Hariprasad ಅಂತವ್ರನ್ನ. ಯಾಕಂದ್ರೆ ಈ ಥರ ಹೇಳಿಕೆ ಕೊಡೋದ್ರಿಂದ ಪ್ರಚೋದನೆ ಹೇಳಿಕೆವು ಯಾವನ ಮನಸ್ಸಿನಾಗಿಲ್ಲವನು ಕ್ರಿಯೇಟ್ ಆಗ್ತದೆ ಅದು.
ಸರ್, ಲಕ್ಷ್ಮಣ್
ಸರ್, ಕೇಂದ್ರ
ಅಂದ್ರೆ ಕೆಲವೊಬ್ರು ಪ್ರಚೋದನೆ
ಸವದಿ ಅವರು ಹೇಳಿದ್ದಾರೆ
ಸರ್ಕಾರ ರಜೆ ನೀಡಲಿ ಅಂತ
ಕೊಡ್ತಾ ಇದಾರೆ ಅಂತ ಹೇಳ್ತಾ ಇದಾರೆ ಸರ್
ಹಾಂ,
ಅವ್ರು ಹೇಳ್ತಿದ್ದಾರೆ.
ಅವರು.
ಅವತ್ತಿನ ದಿನ ರಜೆ ಕೊಡಬೇಕು ಅನ್ನೋದು ಬಹಳಷ್ಟು ಜನರ ಆಗ್ರಹ ಆಗಿದೆ.
ಕೇಂದ್ರ ಸರ್ಕಾರ ಮೊದಲು ರಜೆ ಘೋಷಣೆ ಮಾಡಲಿ ಅಂತ ಹೇಳಿರುವಂತ ಸರ್ ಸಿಎಂ ಅವರು.
ಯಾರು ಅದನ್ನು ಏನಂದ್ರೆ ಪ್ರಧಾನಮಂತ್ರಿಗಳು, ಹೋಮ್ ಮಿನಿಸ್ಟ್ರು, ನಮ್ಮ ರಾಷ್ಟ್ರದ ಹೋಮ್ ಮಿನಿಸ್ಟ್ರುಗಳು ಅದನ್ನು ವಿಚಾರ ಮಾಡ್ತಾರೆ,
ಸಿಎಂ ಅವರು
ಸರ್.
ರಜೆ ಕೊಡಬೇಕು ಬಿಡಬೇಕು.
ಲಕ್ಷ್ಮಣ್ ಸವದಿ ಅವರು ಹೇಳಿದ್ದಾರೆ, ನಾನು ರಾಮ ಮಂದಿರ ದೇಣಿ ಕಟ್ಟಲಿಕ್ಕೆ ದೇವಣಿಗೆ ಕೊಟ್ಟಿದ್ದೆ,
ನಾನು ಲಕ್ಷ್ಮಣ್ ಸವದಿಯವರಿಗೆ ದಾನ ಕೊಟ್ಟಿರೋದಕ್ಕೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಬಟ್ ನನ್ನ ಕರೆದಿಲ್ಲ ಅಂತ ಅವ್ರ ಅಸಮಾಧಾನ.
ಹೇಳಿ ಕರೆದಿಲ್ಲ ಬಿಟ್ಟಿದ್ದದು ಅವ್ರದ್ದು ಏನಂದ್ರೆ ದೇವಸ್ಥಾನ ಕಮಿಟಿಯವ್ರಿಗೆ ಸಂಬಂಧಪಟ್ಟದ್ದು.
ದೇವಸ್ಥಾನ ಟ್ರಸ್ಟ್
ಆದ್ರೆ ದಾನ ಅಂದರೆ ಕೈ ಮುಚ್ಚಿ ಕೊಡ್ಬೇಕಂತ ದಾನದಲ್ಲಿ ಪಾವಿತ್ರ್ಯತೆ ಇದೆ.
ಕೊಟ್ಟದ್ದು ಇನ್ನೊಬ್ರಿಗೆ ಹೇಳಲ್ಲ.
ಕೊಟ್ಟದ್ದು ದಾನ ಹೇಳ್ಕೊಳ್ತದಂದರೆ ನಮ್ಮ ಹೇಳ್ಬಾರ್ದು ಅವ್ರು. ಯಾಕಂದ್ರೆ ನನಗೆ ಈ ಭಾರತೀಯ ಜನತಾ ಪಾರ್ಟಿಯಾಗಿದ್ದು ನನ್ನ ಕರೆಸಿದ್ರು ಅವರು, ನನಗೆ ಈ ಪಾರ್ಟಿ ತಂದಾರ, ಅವ್ರ ಬಗ್ಗೆ ಏನಾರು ಮಾತಾಡೋದು ಸರಿ ಅನ್ಸಂಗಿಲ್ಲ. ಮುಂದೆ ಇವತ್ತು ಇಂಥ ಸ್ಟೇಟ್ಮೆಂಟ್ಗಳನ್ನು ಕೊಡಬಾರ್ದು ಅಂತೇಳಿ ವಿನಂತಿ ಮಾಡ್ಕೊಳ್ತೀನಿ.
ಸರ್, ಈಗ ಇದು JJMನಲ್ಲಿ ಗೋಲ್ಮಾಲ್ ಐತೆ ಅಂತೇಳಿ ಮುಖಂಡರ ಬಂದ್ಬಿಟ್ಟು ಆರೋಪ ಮಾಡ್ತಾರೆ ಗಂಭೀರವಾಗಿ.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈ ಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿ ದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.
Attica Gold ಕಂಪನಿಗೆ ಬನ್ನಿ. ಬೇರೆ ಎಲ್ಲಾದರೂ ಅಡವಿಟ್ಟ ನಿಮ್ಮ ಚಿನ್ನವನ್ನು ಬಿಡಿಸಿ ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ಡಿಫರೆನ್ಸ್ ಅಮೌಂಟ್ ನಿಮಗೆ ಕೊಡ್ತಾರೆ.
Attica Gold Company.
Attica Gold ಕಂಪನಿಗೆ ಬನ್ನಿ. ಅಟ್ಟಿಕಾ ಗೋಲ್ಡ್ ಕಂಪನಿ ನಿಮ್ಮ ಚಿನ್ನವನ್ನು ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ನಿಮಗೆ ಒಂದೇ ನಿಮಿಷದಲ್ಲಿ ಹಣ ಕೊಡ್ತಾರೆ.
Attica Gold Company.
It's time to dive into melt in your mouth bliss. That's oh so succulent. Delicious, ready to cook Afghani Murg Seekh Kebabs.